ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋ ಇಚ್ಛಿತಾ ಕಾಮನ ಕುರು ಕುರು ಸ್ವಾಹಾ. ಎಲ್ಲ ದತ್ತಾತ್ರೇಯ ಮಹಾರಾಜರ ಭಕ್ತಾದಿಗಳಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ತುಂಬಾ ದಿನಗಳಾಯ್ತು ವಿಡಿಯೋಗಳು ಬಿಡೋದಕ್ಕೆ ಆಗಿಲ್ಲ. ಸೊ ಗಾಣಗಾಪುರ, ಅಕ್ಕಲಕೋಟೆ, ಮಂತ್ರಾಲಯ ಮೂರು ಗುರುಗಳ ದರ್ಶನದ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ನಾನು ವಿಡಿಯೋ ಬಿಡೋದಕ್ಕೆ ಆಗ್ತಾ ಇಲ್ಲ. ಮತ್ತೆ ನೀವುಗಳು ನಿಮಗೆ ಗೊತ್ತಿರುವ ಹಾಗೆ ದತ್ತ ಜಯಂತಿ ಬರ್ತಾ ಇದೆ. ದತ್ತ ಜಯಂತಿಗೆ ನಮ್ಮ ದತ್ತ ಮನೋಕಾಮನ ದತ್ತ ಮಂದಿರ ಪ್ರಾರ್ಥನಾ ಹಾಲಿನಲ್ಲಿ ಗುರುವಾರದ ದಿವಸ ಅಂದರೆ 4ನೇ ತಾರೀಕು, ಇದೇ ತಿಂಗಳು 4ನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು 4 ಗಂಟೆಗೆ ದತ್ತ ಮಹಾರಾಜರ ಒಂದು ಹೋಮ ಇರುತ್ತೆ. ತದನಂತರ 6 ಗಂಟೆಗೆ ದತ್ತ ಮಹಾರಾಜರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭ್ಯಂಗ ಸ್ನಾನ ಇರುತ್ತೆ. ಅದಾದ ನಂತರ ದತ್ತ ಮಹಾರಾಜರಿಗೆ ಒಂದು ಉಯ್ಯಾಲೆಯಲ್ಲಿ ಅಂದ್ರೆ ಒಂದು ತೊಟ್ಟಿಲಲ್ಲಿ ತೂಗಲಾಗತ್ತೆ. ಸೊ ತದನಂತರ ಸುಮಾರು ಒಂದು 12 ಗಂಟೆ 10ರಿಂದ 12:30ವರೆಗೂ ಮಹಾಮಂಗಳಾರತಿ ಆದ ನಂತರ ದತ್ತ ಮಹಾರಾಜರ ಒಂದು ಪ್ರಸಾದವನ್ನ ಎಲ್ರಿಗೂ ವಿತರಿಸಲಾಗುತ್ತೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನ ಧನದಿಂದ ಸಹಾಯ ಮಾಡ್ತಿದ್ದೀರಾ. ತಮಗೆಲ್ರಿಗೂ ಕೂಡ ದತ್ತ ಮಹಾರಾಜರು ಒಳ್ಳೇದು ಮಾಡಲಿ. ಮತ್ತೆ ಯಾರಾದರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಥವಾ ದವಸ ಧಾನ್ಯಗಳನ್ನ ಏನಾದರೂ ತಲುಪಿಸ್ಬೇಕು ಅನ್ನೋ ಇದ್ರೆ ಸ್ಕ್ರೀನ್ ಮೇಲೆ ನನ್ನ ಒಂದು ನಂಬರ್ ಇದೆ, ಆ ನಂಬರಿಗೆ ನೀವು ಕರೆ ಮಾಡಿ ಅಥವಾ ಗೂಗಲ್ ಪೇ, ಫೋನ್ ಪೇ ಏನೇ ಮಾಡಬೇಕಾಗಿದ್ರು ಕೂಡ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ನೀವು ಆ ಒಂದು ಸೇವೆಯನ್ನು ಸಲ್ಲಿಸ್ಬೋದು. ಖಂಡಿತವಾಗಿಯೂ 1111 ರೂಪಾಯಿ ಕೊಟ್ಟವರಿಗೆ ಭಸ್ಮ ಗಂಧವನ್ನು ಅವರಿಗೆ ಪೋಸ್ಟ್ ಮಾಡಲಾಗುತ್ತೆ ಅವರ ಅಡ್ರೆಸ್ಗೆ. ಅಡ್ರೆಸ್ ಸಮೇತ ನೀವು ನಿಮ್ಮ ಅದನ್ನು ಗೂಗಲ್ ಪೇ ನಂಬರ್ ಆ್ಯಡ್ ಮಾಡಿ ನೀವು ಕಳಿಸಿರ್ತಕ್ಕಂಥ ದೇಣಿಗೆ ಪಾವತಿಯನ್ನು ಕಳಿಸಿದ ಪಕ್ಷದಲ್ಲಿ ನಾವು ಅಂಥವರಿಗೆ ಸುಮಾರು 108 ದಿನದ ಹೋಮದ ಪ್ರಸಾದ ಮತ್ತು ದತ್ತ ಮಹಾರಾಜರ ಗಂಧದ ಪ್ರಸಾದವನ್ನು ಅವರ ಒಂದು ಅಡ್ರೆಸ್ಗೆ ಕಳಿಸಲಾಗುತ್ತೆ ಅಂತ ಹೇಳೋದಕ್ಕೆ ವಿಷಯವನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ಮತ್ತೆ ಯಾರಾದರೂ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದರೆ ಬೆಂಗಳೂರಿನ ಸುತ್ತಮುತ್ತಲಿರುವವರು ತಾವುಗಳು ಅಡ್ವಾನ್ಸ್ ಆಗಿ ಫೋನ್ ಮಾಡಿಕೊಂಡು ಬರಬೇಕಾಗಿ ಭಕ್ತಾದಿಗಳಲ್ಲಿ ವಿನಂತಿಸ್ತಾ ಇದ್ದೀನಿ. ದತ್ತಾತ್ರೇಯ ಮಹಾರಾಜರು ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯನ್ನ ಕೊಡ್ಲಿ. ಮತ್ತೆ ಸೊ ಯಾರೇ ಗುರುಚರಿತ್ರೆ ಪಾರಾಯಣ ಪಠಣೆ ಪ್ರಾರಂಭ ಮಾಡಬೇಕಾದ್ರೂ ಈ ಒಂದು ದಿನ ತುಂಬಾನೇ ಅದ್ಭುತವಾಗಿರುತ್ತೆ. ದತ್ತ ಮಹಾರಾಜರ ಸೇವೆಯನ್ನ ಪ್ರಾರಂಭಿಸೋದಕ್ಕೆ ಖಂಡಿತವಾಗಿಯೂ ನಿಮಗೆ ದತ್ತ ಮಹಾರಾಜರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.